ಇನ್ನು ಮುಂದ ವಕ್ಫ್ ನ್ಯಾಯಾಲಯ ಕಂಡ ಕಂಡಿದ್ನೆಲ್ಲ ವಿಚಾರಣೆ ಮಾಡೋ ಹಂಗಿಲ್ಲ. ನಾವು ನಮಾಜ್ ಮಾಡ್ತಿದ್ದೀವಿ, ಇದು ನಮ್ಮ ಮಸೀದಿ ಆಗೈತಿ, ಇದು ನಮ್ದು ಅಂತ ವಕ್ಫ್ ಬೋರ್ಡು ಹೇಳಂಗಿಲ್ಲ. ಕೇಂದ್ರ ಸರ್ಕಾರದ ಹೊಸ ರೂಲ್ಸು ಎಷ್ಟು ಯೂಸ್ಫುಲ್ ಆಗ್ಯಾವ ನೋಡ್ರಿ. ವಕ್ಫ್ ಬೋರ್ಡ್ಗೆ ಅಥವಾ ವಕ್ಫ್ ನ್ಯಾಯಾಲಯಕ್ಕೆ ಇನ್ನು ಮುಂದೆ ಅಂಜೋ ಅವಶ್ಯಕತೆ ಇಲ್ಲೇ ಇಲ್ಲ. ಸುಪ್ರೀಂ ಕೋರ್ಟ ವಕ್ಫ್ ನ್ಯಾಯಾಲಯದ ಬಾಲ ಇನ್ನಷ್ಟು ಕಟ್ಟು ಮಾಡೈತಿ. ಇನ್ನು ಮುಂದ ವಕ್ಫ್ ಟ್ರಿಬ್ಯುನಲ್ ಏನೈತಲ್ಲ, ಸಿಕ್ಕಿ ಸಿಕ್ಕಿದ್ನೆಲ್ಲ ವಿಚಾರಣೆ ಮಾಡೋ ಹಂಗಿಲ್ಲ. ಟ್ರಿಬ್ಯುನಲ್ ಅಂದ್ರ ವಕ್ಫ್ಗಂತ ಇರುವಂತ ಒಂದು ನ್ಯಾಯಾಲಯ. ಯಾವುದೇ ಕೇಸನ್ನ ಈ ವಕ್ಫ್ ನ್ಯಾಯಾಲಯ ವಿಚಾರಣೆ ಮಾಡಬೇಕು ಅಂತ ಅಂದ್ರ ಅದು ಕಂದಾಯ ಇಲಾಖೆ ಒಳಗ ರಿಜಿಸ್ಟರ್ ಇರಬೇಕು. ಇಲ್ಲ ಅಂದ್ರ ವಕ್ಫ್ಗಂತಾನೆ ಇದೊಂದು ಪೋರ್ಟಲ್ ತಂದಾರ, ಉಮೀದ್ ಪೋರ್ಟಲ್, ಇದ್ರೊಳಗ ರಿಜಿಸ್ಟರ್ ಇರಬೇಕು. ಅಂದಾಗ ಮಾತ್ರ ಇವರು ವಿಚಾರಣೆ ಮಾಡಬಹುದು. ಇಲ್ಲ ನನಗೆ ನಮ್ಮ ಕಡೆಯವ್ರು ಬಂದು ವಕ್ಫ್ ಬೋರ್ಡ್ದೇ ಐತಿ ಅಂತ ಹೇಳ್ಯಾರು ಅಂತ ವಿಚಾರಣೆ ಮಾಡ್ತನು ಅಂದ್ರೆ ನಡೆಯಂಗೇ ಇಲ್ಲ. ಅಂದ್ರೆ ಒಂದು ರೀತಿ ವಕ್ಫ್ ಟ್ರಿಬ್ಯುನಲ್ದು ಬಾಲ ಕಟ್ಟಾಯ್ತು. ವಕ್ಫ್ ಬೋರ್ಡ್ ಮೂಗ್ದಾರ ಹಾಕಿದಾಗನ ಇದ್ರದ್ದು ಬಾಲ ಕಟ್ಟಾಗಿತ್ತು, ಈಗ ಇನ್ನೊಂದು ಸ್ವಲ್ಪ ಜಾಸ್ತಿ ಕಟ್ಟಾಗೈತಿ. ಹಿಂಗೆ ಹೇಳಿರೋದು ಘನ ನ್ಯಾಯಾಲಯ ಸುಪ್ರೀಂ ಕೋರ್ಟ್. ಯಾಕೆ ಹೇಳ್ತು ಅಂಥ ಕೆಲಸ ವಕ್ಫ್ ಟ್ರಿಬ್ಯುನಲ್ ಏನು ಮಾಡಿತ್ತು, ಇದೆಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಆಗ್ರಿ. ಮೊದಲು ಹೆಂಗಿತ್ತು ಅಂದ್ರೆ ವಕ್ಫ್ ಬೋರ್ಡ್ದ ಆಸ್ತಿ ಅಂತ ಹೇಳಿ ವಕ್ಫ್ ಬೋರ್ಡ್ ಕಡೆಯವ್ರು ಹೋಗಿ ವಕ್ಫ್ ಟ್ರಿಬ್ಯುನಲ್ ಮುಂದೆ ಹೇಳಿದ್ರು ಅಂದ್ರೆ ಟ್ರಿಬ್ಯುನಲ್ಲು ನಿರ್ಧಾರ ಮಾಡ್ತಿತ್ತು. ಏನ ನಿಮಗೆ ಗೊತ್ತಿರದ ವಕ್ಫ್ ಬೋರ್ಡ್ ಕಡೆನ ಆಗ್ತಿತ್ತು ಕೇಸ್ಗಳೆಲ್ಲ. ಹಿಂಗ ಅದು ಎಷ್ಟು ಕೇಸ್ಗಳು ಪಾಪ, ಅದು ಎಷ್ಟು ಮಂದಿಗೆ ಮೋಸ ಆಗಿ ಹೋಗೈತೋ. ಆದ್ರೆ ಈಗ ಹಂಗೆ ನಡೆಯಂಗಿಲ್ಲ. ರಿಜಿಸ್ಟರ್ ಆಗದೆ ಇರುವಂಥ ಯಾವುದೇ ಸ್ಥಳನ ವಕ್ಫ್ ಬೋರ್ಡ್ ತಂದು ಅಂತ ಹೇಳ್ಕೊಳ್ಳೋ ಅವಕಾಶನ ಇಲ್ಲ. ನಮ್ಮ ವಿಜಯಪುರದಾಗೂ ಇಂಥವು ಕೇಸ್ ಎಷ್ಟಾಗಿದ್ದು ರೀ. ಪಾಪ ರೈತರು ಕಂಗಾಲಾಗ್ಬಿಟ್ಟಿದ್ರು. ರಾತ್ರೋರಾತ್ರಿ ಅವ್ರ ಆಸ್ತಿ ಎಲ್ಲ ವಕ್ಫ್ ಬೋರ್ಡ್ ಹೆಸ್ರಿಗೆ ಆದ್ಮೇಲೆ ಹುಚ್ಚಿಡಿದು ಬಿಟ್ಟಿತ್ತು ಅವ್ರಿಗೆ, ಹೆಂಗೆ ಮಾಡೋನು ಎಲ್ಲಿ ಹೋಗೋನು ಅಂತ. ಅವಾಗ ನಮ್ಮ ಸಾಮಾನ್ಯ ಕೋರ್ಟ್ಗಳಿಗೆ ಹೋಗೋಕ್ಕೂ ಅವಕಾಶ ಅವ್ರಿಗೆ ಇರಲಿಲ್ಲ. ಟ್ರಿಬ್ಯುನಲ್ ಮುಂದೆ ಹೋಗ್ಬೇಕು, ಅದು ಹೇಳಿದ್ದ ಆದೇಶ, ಅದು ಕೊಟ್ಟಿದ್ದ ತೀರ್ಪಾಗಿತ್ತು. ಬಟ್ ಈಗ ಇದು ನಡೆಯಂಗಿಲ್ಲ. ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ಗೆ ಮುಗ್ದಾರ ಹಾಕಿ ಉಮೀದ್ ಪೋರ್ಟಲ್ ತೆಗೆದ ಮೇಲೆ ಒಂದು ಅದರೊಳಗೆ ಆಸ್ತಿ ಜಾಗ ರಿಜಿಸ್ಟರ್ ಆಗಿರಬೇಕು, ಇಲ್ಲ ಕಂದಾಯ ಇಲಾಖೆ ಒಳಗೆ ರಿಜಿಸ್ಟರ್ ಆಗಿದ್ದೇ ಇರಬೇಕು. ಇಲ್ಲಾಂದ್ರೆ ಟ್ರಿಬ್ಯುನಲ್ಗೆ ಯಾವುದೇ ರೀತಿ ಅವಕಾಶ ವಿಚಾರಣೆ ಮಾಡೋಕೆ ಸಿಗೋದಿಲ್ಲ. ವಕ್ಫ್ ಟ್ರಿಬ್ಯುನಲ್ ಪರಮಾವಧಿ ಇನ್ನು ಮುಂದೆ ನಡೆಯುವುದಿಲ್ಲ. ನಾ ಯಾವ ಕೇಸ್ ಬೇಕಾದರೂ ನೋಡ್ತೀನಿ, ವಿಚಾರಣೆ ಮಾಡ್ತೀನಿ ಅಂತ ಮಾಡಿದ್ರ ಅದು ಅಮಾನ್ಯ ಆಗ್ತೈತಿ. ಹಿಂಗೆ ಹೇಳಿದ್ದು ಸುಪ್ರೀಂ ಕೋರ್ಟ್. ಈಗೇನಾಗೈತೆ ಅಂದ್ರೆ ನಿಮ್ಮ ಜಾಗ ಏನಾದರೂ ವಕ್ಫ್ ಬೋರ್ಡ್ ನಂದು ಅಂತ ಹೇಳ್ತು, ಅದು ಕಂದಾಯ ಇಲಾಖೆ ಒಳಗೆ ವಕ್ಫ್ ಬೋರ್ಡ್ ಹೆಸರೊಳಗಿಲ್ಲ, ಅಥವಾ ಉಮೀದ್ ಪೋರ್ಟಲ್ ಒಳಗೂ ವಕ್ಫ್ ಬೋರ್ಡ್ ಹೆಸರೊಳಗೆ ನೋಂದಾಯಿನಿ ಇಲ್ಲ, ನಿಮ್ಮ ಜಾಗ ನಿಮ್ಮ ಹೆಸರಲ್ಲೇ ಇತ್ತು, ಆದ್ರೆ ಅವ್ರು ಅದನ್ನ ಅವ್ರದ್ದು ಅಂತ ಹೇಳಾಕತ್ತಾರ, ಕ್ಲೈಮ್ ಮಾಡಾಕತ್ತಾರ ಅಂತ ಹೇಳಿದ್ರ ನೀವು ಟ್ರಿಬ್ಯುನಲ್ ಮುಂದೆ ಹೋಗಿ ಅಯ್ಯೋ ಏನು ಮಾಡಬೇಕು ಅಂತ ಅನ್ನೋ ಹಾಗೆ ಇಲ್ಲ.
ಸಿವಿಲ್ ನ್ಯಾಯಾಲಯಗಳಿಗೆ ಹೋಗಿ ಅದ್ರ ಬಗ್ಗೆ ವಿಚಾರಣೆ ಮಾಡಬಹುದು. ಯಾಕೆ ಹಿಂಗೊಂದು ತೀರ್ಪು ಸುಪ್ರೀಂ ಕೋರ್ಟ್ ಕೊಡ್ತು ಅಂದ್ರ, ಒಬ್ಬ ವ್ಯಕ್ತಿ ತೆಲಂಗಾಣದಾಗ ಒಂದು ಕಾಂಪ್ಲೆಕ್ಸ್ನ ಬಾಡಿಗೆ ಬಿಟ್ಟಿದ್ದ. ಅದ್ರೊಳಗೆ ಒಂದು ದೊಡ್ಡ ವಿಶಾಲವಾದ ರೂಮನ್ನ ನಮಾಜ್ ಮಾಡಕ್ಕಂತ ಬಿಟ್ಟಿದ್ದ. ಆ ಕಾಂಪ್ಲೆಕ್ಸ್ ಆಗಿರೋ ಎಲ್ಲ ಮುಸ್ಲಿಂ ಬಾಂಧವರು ಈ ರೂಮ್ ಒಳಗ ನಮಾಜ್ ಮಾಡಲಿ, ಮಸೀದಿ ದೂರ ಐತಿ, ಹಿಂಗಾಗಿ ಇದ್ರೊಳಗ ನಮಾಜ್ ಮಾಡಲಿ, ಎಲ್ಲರಿಗೂ ಯೂಸ್ ಆಗಲಿ ಅಂತ ಆ ವ್ಯಕ್ತಿ ಆ ಒಂದು ರೂಮನ್ನ ಬಾಡಿಗೆ ಕೊಟ್ಟಿದ್ದ ನಮಾಜ್ ಮಾಡಾಕ. ಅದು 2008ರಾಗ. ಅವಾಗಿನಿಂದ ಇವತ್ತಿನ ತನಕ ಅಲ್ಲಿ ನಮಾಜ್ ಮಾಡ್ತಿದ್ರು. ಬಹುಕಾಲದಿಂದ ನಮಾಜ್ ಮಾಡಾಕತ್ತಿರೋದ್ರಿಂದ ಅದು ಮಸೀದಿ ಅಂತ ಕರೆಸ್ಕೊಂತು. ಮಸೀದಿ ಅಂತ ಕರೆಸ್ಕೊಂಡ ಮೇಲೆ ಅದು ವಕ್ಫ್ ಬೋರ್ಡ್ ಆಸ್ತಿ ಆಯಿತು ಅಂತ ವಕ್ಫ್ ಬೋರ್ಡ್ ಅವರು ಕ್ಲೈಮ್ ಮಾಡಿದ್ರು. ಆ ವ್ಯಕ್ತಿ ಟ್ರಿಬ್ಯುನಲ್ ಮುಂದೆ ಹೋದ. ಬಾಡಿಗೆ ಕೊಟ್ಟಿದ್ದ ವ್ಯಕ್ತಿ ಕೂಡ ಒಬ್ಬ ಮುಸಲ್ಮಾನ್ ವ್ಯಕ್ತಿ. ಟ್ರಿಬ್ಯುನಲ ಇಲ್ಲ, ಇದು ವಕ್ಫ್ ಬೋರ್ಡ್ದೆ, ಯಾಕಂದ್ರೆ 2008ರಿಂದ ಇಲ್ಲಿ ತನಕ ನಮಾಜ್ ಮಾಡ್ರಂದ್ರೆ ಅದು ಸಾಮಾನ್ಯ ಭೂಮಿ ಆಗಲ್ಲ ಅಂತ ಹೇಳ್ದ. ಒಂದು ಇಡೀ ರೂಮ, ದೊಡ್ಡ ರೂಮೇ ಕೊಡ್ಬೇಕಾಗತ್ತೆ. ನಾಳೆ ಆ ಕಾಂಪ್ಲೆಕ್ಸ್ನಾಗ ಇರೋಂಥವು ಎಲ್ಲ ವಕ್ಫ್ ಬೋರ್ಡ್ ಅಂತಂದ್ರೆ ಅವ ಏನು ಮಾಡಬೇಕು? ಹಿಂಗಾಗಿ ವಾದ ಮಾಡ್ದ. ಬಟ್ ಅಲ್ಲಿ ತೀರ್ಪು ಬಂದಿದ್ದು ಆ ಒಂದು ಜಾಗ, ಆ ರೂಮ್ ಇರುವಂಥ ಸಂಪೂರ್ಣ ಜಾಗ ವಕ್ಫ್ ಬೋರ್ಡ್ಗೆ ಹೋಗಬೇಕು ಅಂತ. ತೆಲಂಗಾಣ ಹೈಕೋರ್ಟು ಕೂಡ ಇದನ್ನ ಒಪ್ಕೊಂತು. ಬಟ್ ಆ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಹೋದ. ಅಲ್ಲಿ ಸುಪ್ರೀಂ ಕೋರ್ಟ್ ಈ ಒಂದು ಮಹತ್ವದ ತೀರ್ಪನ್ನ ಕೊಟ್ಟೈತಿ. ಆ ಕಾಂಪ್ಲೆಕ್ಸ್ ಒಳಗಿರೋ ಆ ರೂಮು ಆತ ಅವನ ಒಳ್ಳೆಯ ಮನಸ್ಸಿನಿಂದ ಏನು ಮಾಡಿದ್ದ, ನಮಾಜ್ ಮಾಡಕ್ಕಂತ ಬಿಟ್ಟು ಕೊಟ್ಟಿದ್ದ, ಬಾಡಿಗೆ ಕೊಟ್ಟಿದ್ದ. ಆದ್ರ ದೀರ್ಘಕಾಲದಿಂದ ನಮಾಜ್ ಮಾಡಕತ್ತೀವಿ ಅಂತ ಮಸೀದಿ ಅಂತ ಕರ್ಕೊಂಡು ಅದನ್ನ ವಕ್ಫ್ ಬೋರ್ಡಿಗೆ ಕೊಡೋದು ಸಾಧ್ಯ ಇಲ್ಲ. ಈ ಒಂದು ಜಾಗ ವಕ್ಫ್ ಬೋರ್ಡ್ನ ನೋಂದಣಿಯಲ್ಲಿ ಇಲ್ಲ, ಅಂದ್ರೆ ಕಂದಾಯ ಇಲಾಖೆ ಒಳಗಿಲ್ಲ, ಉಮ್ಮೀದ್ ಪೋರ್ಟಲ್ ಒಳಗೂ ಇಲ್ಲ. ಸೊ ಇದನ್ನ waqf Tribunal ವಿಚಾರಣೆ ಮಾಡೋ ಹಂಗೇ ಇಲ್ಲ. ಸೊ ಈ ಜಾಗ ಆತನದೇ, ಅರ್ಜಿದಾರನ್ಗೆ ಈ ಜಾಗ ಸೇರಿದ್ದು ಅಂತ ಮಹತ್ವದ ತೀರ್ಪನ್ನ ಕೊಟ್ಟೈತಿ. ಅದಷ್ಟಲ್ಲ, ಇನ್ನು ಮುಂದೆ ವಕ್ಫ್ ನ್ಯಾಯಾಲಯ ಈ ರೀತಿಯ ಕೇಸ್ಗಳನ್ನ ವಿಚಾರಣೆ ಮಾಡೋ ಹಂಗೇ ಇಲ್ಲ. ವಿಚಾರಣೆ ಮಾಡಬೇಕಾಗಿದ್ದ ಕೇಸ್ಗಳು ನೋಂದಾಯಿಸಿಕೊಂಡಿರಬೇಕು. ಅದು ಕಂದಾಯ ಇಲಾಖೆ ಆಗಿರ್ಬೋದು, ಉಮ್ಮೀದ್ ಪೋರ್ಟಲ್ ಆಗಿರ್ಬೋದು. ಇಲ್ಲಾಂದ್ರ ಕೆಮ್ಮಂಗೆ ಇಲ್ಲ ಈಗ waqf Tribunal. ಇದರಿಂದ ಏನು ಸ್ಪಷ್ಟ ಆಯ್ತು ಅಂದ್ರ, ಸಿಕ್ಕಿದ್ದೆಲ್ಲ ನಂದು ಅಂತಿದ್ದ ವಕ್ಫ್ ಬೋರ್ಡ್ಗೆ ಆವಾಗಲೇ ಮುಗ್ದಾರ ಬಿತ್ತು. ಅದ್ರ ಜೋಡಿ ಅದ್ರ ನ್ಯಾಯಾಲಯಕ್ಕೂ ಒಂದಿಟ್ಟು ಕೆಲಸ ಕಡಿಮೆ ಆಗಿತ್ತು. ಈಗ ಯಾರೇ ಹೋಗಿ ಅರ್ಜಿ ಹಾಕಿದ್ರು ಒಂದು ವೇಳೆ ಅದು ವಕ್ಫ್ ಬೋರ್ಡ್ ಹೆಸರಲ್ಲಿ ಇರಲಿಲ್ಲ, ನೋಂದಾಯಿಸಿಕೊಂಡಿರಲಿಲ್ಲ ಅಂದ್ರೆ ಅಂಥ ಕೇಸ್ಗಳನ್ನ ನಾವು ವಿಚಾರಣೆ ಮಾಡೋದಿಲ್ಲ ಅಂತ ವಕ್ಫ್ ಟ್ರಿಬ್ಯುನಲ್ ಡೈರೆಕ್ಟಾಗಿ ಹೇಳಿಬಿಡ್ಬೇಕು. ಅವು ಸಿವಿಲ್ ಕೋರ್ಟ್ ಒಳಗೆ ಡಿಸ್ಕಸ್ ಆಗ್ತಾವ. ಸೊ ಈಗ ಇನ್ನೊಂದಿಷ್ಟು ಬಾಲ ಕಟ್ಟಾಗೋದ್ರ ಜೋಡಿ ಈ ಸರ್ವಾಧಿಕಾರಿ ಪರಮಾಧಿಕಾರಿ ಮಾಡಬೇಕು ಅಂತ ಅನ್ಕೊಂಡಿದ್ದಿ ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಟ್ರಿಬ್ಯುನಲ್ಗ ಹೊಸಾದೊಂದು ಮುಗುದಾರ ಹಾಕಿಬಿಟ್ಟಾರ.